ಧರ್ಮಗೂ ಬೊಂಡ ಬರೆಯರು ಶಾಲು ಪಾಡೊಂಡಿರು ಗಟ್ಟಿ ಉಂಡಿರು ಒಂದು ರೂಪಾಯಿ ಕಾಣಿಕೆ ಕೊರಂದೆ ಸೀದ ಪುಯ್ಯಂಗೀ ಆಗಲೇ ರಸೀದಿ ಕೇಳಲಿ ಯಾಕೆ ಈತ ಕಾರ್ಯಕ್ರಮ ಕೋಪಿರತ್ತಾ ಆಗಲಿ ಈತ ಧರ್ಮದ ಬಗ್ಗೆ ದೇವಸ್ಥಾನದ ಕಾರ್ಯಕ್ರಮಕ್ಕೆ ಹೋಗ್ ನೀವು ನಂಗೆ ಇರುವತ್ತೈದು ದೇವಸ್ಥಾನದ ಆ ರಸೀದಿ ಮಾಡ್ತಾರೆ ಕೇಳಿ ಐನೂರು ಐದು ಸಾವಿರ ರೂಪಾಯಿಲ್ಲ ರಸೀದಿ ಮಾಡ್ತಾರೆ ಕೇಳಿ ಇತ್ತ ಏನು ಪೂನಗ ಅಕ್ಲೇ ನಾಚಿಕೆ ಆಗ್ಬೋದು ಬರೀನು ಏನು ಭಾಷಣ ವೇದಿಕೆ ಏ ಪುಳು ನಗಲೆ ಪೂರ ಇರುವ ರಸೀದ ಮಲ್ಪ ಮಕ್ಕಳ ಬಂಡೆ ಬರೆದು ಪೋಡ್ಚಿ ರಸೀದ್ ಮಲ್ಪ ಅಚ್ಚೆ ಏನು ಪೂನಾಗ ಬಲಿ ಪೂಜಿ ಬರೋ ಬಲಿ ಪೂಜಿ ದುಂಬಿ ಹೋದಿ ಬಾತ್ ಎಳಿತಿರ್ಬೋದು ನನ್ನ ಮಾಹೇಶ್ವರ ಮಾಮೇಶ್ವರ ಮಾಹೇಶ್ವರ ಬ್ರಹ್ಮಗಲ್ ಸಮ ಏನು ಮಾತ್ರ ಎಲ್ಲ ಬಂಡೆ ಏರೇ ಮಲ್ಲ ಮಲ್ಲ ರಾಜಕೀಯದ ಗೆಸ್ಟ್ ಗೆಸ್ಟ್ನಾಗಲೇನು ಪಾಡ್ಬೇಕು ಅದ್ಲೇ ಐವತ್ತು ಸಾವಿರ ರೂಪಾಯಿದ ರಸೀದಿ ರಸೀದು ಅನ್ನ ಸಂತರ್ಪಣಿದ ನಿಜನಾಗಲೇನು ಅತಿಥಿ ಪಾಡ್ರೆ ಅಲ್ಲಿ பாப்பதாய இல்ல பெஐந்து சவர ரூபாய் பத்து சவர ரூபாய் இருநூறு ரூபாய் பெண் புனைய கூலிக்கு போன ஐந்து சவர ரூபாய் குறைப்பேன் முகுழ் லாட்டி புட்டேன் மைக்காதிக்கு மைக்கிட்டு பாத்தர்றேன் ஐக்குதால கருந்து போடுதலாச்சு மைக்குனு பாத்தர்னேன்னு காரிய கத்தமல் போடும் அப்பக்கா மாத்திரம் ஐக்கு கௌரவம் ஜன் ஐக்கு கௌரவம் வந்துடுறேன் ಸರಕಾರಿ ಜಾಗೆಡ್ ಕ್ರಿಶ್ಚಿಯನ್ ಅರ್ಧ ಪರ್ಸೆಂಟ್ ಇಪ್ಪು ಹಿಂದುಲಿನ ಸ್ವಲ್ಪ ಪರ್ಸೆಂಟ್ ಹಿಂದುಳಿನ ದೇವಸ್ಥಾನ ಭಜನಾ ಮಂದಿರ ಕಟ್ಟೆ ದೈವಸ್ಥಾನ ಪೂರ ಇಪ್ಪನೇ ಇನ್ನು ಸರಕಾರಿ ಜಾಗೆಡ್ ಮಲ್ತೇನೆ ಅಲ್ಲ ಭಾಷಣ ಬುಡಿಯರು ಬಾಸನಾಗ ಚಪ್ಪನ ತೆಗ್ನೆ ಧರ್ಮಗೂ ಬೊಂಡ ಬರಿಯರು ಶಾಲು ಪಾಡು ಗಟ್ಟಿ ಉಂಡಿರು ಒಂದು ರೂಪಾಯಿ ಕಾಣಿಕೆ ಕೊರಂದೆ ಸೀದೇ ಪುಯ್ ಅಂಡ್ ಆನೆ ಕೆಲಸ ಹಂಗಿದ್ ಆಗಲೇ ರಸೀದಿ ಕೇಳಲಿ ಆಗಲಿ ಈದ್ ಕಾರ್ಯಕ್ರಮ ಕೋಪ ಇರತ್ತಾ ಆಗಲಿ ಈದ್ ಧರ್ಮದ ಬಗ್ಗೆ ದೇವಸ್ಥಾನದ ಕಾರ್ಯಕ್ರಮ ಕೋಪಿರತ್ತಾ ನೀವು ನಮ್ಗೆ ಇರುವತ್ತೈದು ದೇವಸ್ಥಾನದ ರಸೀದಿ ಮಾಡ್ತಾರೆ ಕೆಲ್ನಿ ಐದು ಸಾವಿರ ರೂಪಾಯಿ ರಸೀದಿ ಮಾಡ್ತಾರೆ ಕೇಳಿನ ಇತ್ತ ಏನು ಫೋನಾಗಲೇ ನಾಚಿಕೆ ಆಗ್ಬಿಡು ಬರೀ ಅದು ಏನು ಭಾಷೆ ವೇದಿಕೆ ಏ ನಗಲೆ ಪೂರ ಇವತ್ತೈನ ರಸೀದಿ ಮಲ್ಪ ಏನು ಒಕ್ಕೇ ಬಂಡೆ ಬರೆದು ಪೋಡ್ಚಿ ರಸೀದಿ ಪ್ಲೇ ಅಚ್ಚಿ ಏನು ಫೋನಾಗ ಬರ ಬಲಿಪು ಬರೋ ಬಲಿ ದುಂಬಿ ಹೋಗಿ ಅಂಚೆ ಅಂತ ತಿರುಬೋ ನನ್ನ ಮಾಹೇಶ್ವರ ಓದಿತ್ತಿ ಮಾಮೇಶ್ವರ ಬ್ರಹ್ಮಗಲ್ ಮಂತ ಏನು ಮಾತ್ರ ಬಂಡೆ ಪಂಡೆ ಮಲ್ಲ ಮಲ್ಲ ರಾಜಕೀಯದ ಗೆಸ್ಟ್ನಾಗ್ಲೇನು ಪಡಬೇರು ಅದ್ಲೇ ಐವತ್ತು ಸಾವಿರ ರೂಪಾಯಿ ದ ರಸೀದಿ ಮಲ್ಪಡು ಅನ್ನ ಸಂದರ್ಪಣೆದ ನಿಜನಾಗಲೇನು ಅತಿಥಿ ಪಾಡ್ರೆ ಅಲ್ಲಿ நீ பாப்பதாய் இல்ல அது பெந்தது ஐநூறு சவர ரூபாய் பத்து சவ் ரூபாய் இருநூறு ரூபாய் பெண் புனையே கூலிக்கு போனாயே ஐநூறு சிவர ரூபாய்க்கு குறைப்பேன் முகுழ் தாயே லாட்டி விட்டுறேன் வரப்புண்ணா மைக்கா தீக்குன்னா ஏரலவா தெருவேன் ஐக்குதானா ஓடு அஞ்சு கொஞ்சம் ரெண்டு சத்து எட்டு புடத்திக் நிறுத்து கொத்தித்தான் மைக்கடை சமைக்கிட்டு பார்த்துட்றேன் ஐக்குனால கருந்து போடுந்தாலாச்சு மைக்குடு பார்த்துருனேன்னு காரியகத்தமாக போடும் அப்பக்கா மாத்திரம் ஐக்கு கெளரவம் இஜன் ஐக்கு கௌரவம் வந்துடு